ನಾಯಕನಹಟ್ಟಿ ಹೋಬಳಿಯ ಹೊರವು ಗ್ರಾಮದಲ್ಲಿ ಕಳೆದ ಬಾರಿಗಿಂತ ಈ ಬಾರಿ ಅದ್ದೂರಿಯಾಗಿ ಮೊಹರಂ ಹಬ್ಬವನ್ನು ಆಚರಿಸಲಾಯಿತು. ಹೌದು, ಮೊಹರಂ ಹಬ್ಬದಲ್ಲಿ ಹರಕೆ ಹೊತ್ತ ಹಿಂದೂ ಮುಸ್ಲಿಮರು ಹುಲಿ ವೇಷ, ಅಳ್ಳಳ್ಳಿ ಬಪ್ಪ ವೇಷ ಹಾಕಿ ಕುಣಿದು ಕುಪ್ಪಳಿಸ್ತಾರೆ. ಕಂದೂರಿ ಮಾಡಿ ಎಡೆ ನೀಡಿ ಮನಸ್ಸಿಗೆ ನೆಮ್ಮದಿ ತಂದ್ಕೊಳ್ತಾರೆ. ದೀರ್ಘ ದಂಡ ನಮಸ್ಕಾರ ಹಾಕಿ ಧನ್ಯರಾಗ್ತಾರೆ. 10ನೇ ದಿನ ಹೊರಡುವ ಕಾಸಿಂ ಅಲಂ, ಹಸನ್ ಅಲಂ ಒಂದಕ್ಕೊಂದು ಭೇಟಿಯಾದಾಗ ನೆರೆದ ಜನಸಮೂಹ ತೇರಿನ ಮೇಲೆ ಹಣ್ಣುಕಾಯಿ ಎಸೆದಂತೆ ದೂರ ಮಾಡಿ ಭಯಭಕ್ತಿಯಿಂದ ಕೈ ಮುಗಿದು ತೃಪ್ತರಾಗ್ತಾರೆ. ಮೊಹರಂ ಹಬ್ಬವನ್ನ ಹಿಂದೂ ಹಾಗೂ ಮುಸ್ಲಿಂ ಎನ್ನದೇ ಎಲ್ಲ ಜಾತಿಯ ಜನಾಂಗಗಳ ಹಿರಿಯರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಿದರು. ಗ್ರಾಮೀಣ ಭಾಗದಲ್ಲಿ ಹಿಂದೂ ಮುಸ್ಲಿಂ ಜಾತಿ ಭೇದ ಭಾವವಿಲ್ಲದೆ ಒಟ್ಟಾಗಿ ಈ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗ್ತಿದೆ. ಅಪಾರ ಸಂಖ್ಯೆಯಲ್ಲಿ ಯುವಕರು ಕುಣಿದು ಕುಪ್ಪಳಿಸುತ್ತಾ ಕೇಕ್ ಹಾಕುತ್ತಾ ವಾದ್ಯಗಳ ಜೊತೆ ಹಬ್ಬವನ್ನ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಲಿ ಸದಸ್ಯ ಟಿ ಕಾಟಯ್ಯ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ವೆಡ್ಡಿ ಶಂಕರ್ ಮೂರ್ತಿ, ಗ್ರಾಮ ಪಂಚಾಯತ್ ಸದಸ್ಯ ಪಿ ರಾಜಣ್ಣ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ತಿಪ್ಪೇರುದ್ರಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Harish Nayakanahatti, NKST4 news bureau, Chitradurga.
ಇಂದಿನ ಯಾವುದೇ ಒಂದು ಹಬ್ಬ ಆಚರಣೆಗಳು ಆಚರಿಸಿದ್ರು ಕೂಡ ಎಲ್ಲ ಮುಸ್ಲಿಮ್ಸ್ ಅನ್ಬೇಡ, ಹಿಂದೂಗಳು ಅನ್ಬೇಡ, ಎಲ್ಲ ಜಾತಿಯವರು ಕೂಡ ಸೇರಿ ಎಲ್ಲ ಭಾವೈಕ್ಯತೆಯಿಂದ ನಾವು ಕೂಡ ಇದು ಮೊಹರಂ ಹಬ್ಬ, ಮುಸ್ಲಿಮ್ಸ್ ಹಬ್ಬ ಆದರೂ ಕೂಡ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಒಂದೊತ್ತಿದ್ದೀವಿ. ಈಗ ಎಲ್ಲರೂ ಎಲ್ಲ ಜಾತಿಯವರು ನಮ್ಮ ಗ್ರಾಮದಲ್ಲಿ ಯಾರೂ ಕೂಡ ಊಟ ಸಮೇತ ಮಾಡೋದಿಲ್ಲ. ಅಷ್ಟೊಂದು ನಿಯತ್ನಿಂದ ಇದು ಕೂಡ ನಮ್ಮ ಒಂದು ಗ್ರಾಮ ದೇವರು ಅಂತೇಳಿ ನಾವೆಲ್ಲ ಎಲ್ಲ ಜಾತಿಯವರು ಸೇರಿಕೊಂಡು ನಮ್ಮ ಗ್ರಾಮದಲ್ಲಿ ಎಲ್ಲ ಭಾವೈಕ್ಯತೆಯಿಂದ ಹಿಂದೂ ಮುಸ್ಲಿಂ ಸಮ ಭೇದ ಭಾವನೆ ಇಲ್ಲದಲ್ಲೇ ಆಚರಿಸ್ತಾ ಇದ್ದೀವಿ. ಪ್ರತಿ ಸಾರಿ ಏನು ಆಚರಿಸ್ಕೊಂಡು ಬರ್ತಾ ಇದೀವೋ ಈ ಕಡೆ ಇನ್ನ ಅದಕ್ಕಿಂತ ಹೆಚ್ಚಿನ ರೀತಿಯಿಂದ ಎಲ್ಲ ನಮ್ಮ ಗ್ರಾಮಸ್ಥರ ಹಾಗೂ ನಮ್ಮ ಗ್ರಾಮದ ಯುವಕರ ಒಂದು ಸಹಕಾರದಿಂದ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇದು ಹಿಂದಿನಿಂದ ಒಂದು ನಡ್ಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ. ಈ ಒಂದು ಸುತ್ತಮುತ್ತ ಹಳ್ಳಿಯಿಂದ ಚಿಕ್ಕಮಗಳಾಗಿರ್ಬೋದು, ಗಿರಿಮಗಳಾಗಿರ್ಬೋದು, ಹೊರ ಮದ್ದೂರು ಗ್ರಾಮಗಳಾಗಿರ್ತಕ್ಕಂಥ ಕೆರಮದನಟ್ಟಿ, ಪುರ್ಚನಟ್ಟಿ, ಮರವಿನಟ್ಟಿ ಒಂದು ಎಲ್ಲರನ್ನ ಕಲಕೊಂಡು ನಾವು ಎಲ್ಲ ಜಾತಿ ಯಾವ ಒಂದು ಜಾತಿಗೆ ಸೀಮಿತವಾಗಿರದೆ ಎಲ್ಲ ಜಾತಿಗಳನ್ನ ನಾವು ಅನುಸರಿಸ್ಕೊಂಡು ಯಾವ ಹಿಂದಿನಿಂದಲೂ ನೂರಾರು ವರ್ಷಗಳಿಂದಲೂ ಈ ಒಂದು ಪದ್ಧತಿ ಪ್ರಕಾರ, ಲೋಕ ರೂಢಿಗಳ ಪ್ರಕಾರ ನಾವು ಒಂದು ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಪಿರ್ಲ ಬಂದರೆ ಸ್ವಲ್ಪ ಗಲಾಟೆಗಳು ಜಾಸ್ತಿ ಆದ್ರೂ ನಾವು ಇಲ್ಲಿ ಒಂದು ಗ್ರಾಮಸ್ಥರ ಸಮ್ಮುಖದಲ್ಲಿ ಗ್ರಾಮಸ್ಥರನ್ನ ಇಟ್ಕೊಂಡು ಎಲ್ಲ ಒಂದು ಇದರಲ್ಲೇ ಜನಗಳನ್ನ ತುಳಿಬೇಕಾದ್ರೆ ಎಲ್ಲ ಅವಾಯ್ಡ್ ಮಾಡ್ಕೊಂಡು ನಾವು ಇವತ್ತಿನ ದಿವಸ ಕೊನೆ ಹಬ್ಬ. ಈಗ ಇನ್ನೇನು 5-6 ಗಂಟೆ ಒಳಗಡೆ ಈ ಮಣ್ಣು ಮುಚ್ಕೊಂಡು ಆಮೇಲೆ ಹೋಗಿ ಒಂದು ನೀರಲ್ಲಿ ಹಾಕಿ ಒಂದು ಆಮೇಲೆ ಒಂದು ನಾವು ಏನು ಇದು ಒಂದು ಪದ್ಧತಿ ಪ್ರಕಾರ ನಾವು ಒಂದತ್ತಿದ್ದೀವಿ. ಅದನ್ನ 5-6 ಗಂಟೆ ಆದ್ಮೇಲೆ ಇಲ್ಲೇ ದೇವಸ್ಥಾನದಲ್ಲೇ ಒಂದೊತ್ತನ್ನು ತೀರ್ಸ್ಕೊಂಡು ಮತ್ತೆ ಇನ್ನೇನು ನೆಕ್ಸ್ಟ್ ತಿರ್ಗಾ ಒಂದು ವರ್ಷ ಆದ್ಮೇಲೆ 2025ರಲ್ಲಿ ಅದೇ ಥರ ಯಥಾ ಪ್ರಕಾರ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಭಾಳ ಚೆನ್ನಾಗಿ ಆಗ್ತಿದೆ. ನಿಜವಾಗ್ಲೂ ನಾವು ಹೇಳ್ಬೇಕಂದ್ರೆ ನಾವು ಹುಟ್ಟಿದಾಗಿನಿಂದ ನಮ್ಮ ಬುದ್ಧಿ ಬಂದಾಗಿನಿಂದಲೂ ಸಹ ಈ ಥರ ಆಗಿರಲಿಲ್ಲ. ಈ ಒಂದು ಈ ಟೈಮಲ್ಲಿ ಇವತ್ತಿನ ದಿವಸ ನಿನ್ನೆ ಮೊನ್ನೆ ಎಲ್ಲ ಸಹ ಯಜಮಾನರು ಸಹ ಅದೇ ಥರ ಸಹಕಾರ ಮಾಡ್ತಾರೆ ನಮಗೆ. ಆದ್ರಿಂದ ಇಷ್ಟಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.